ಆಶಕರ, ಇವಾಗ ನೀವು ಏನೋ ಹೇಳಿದ್ರಲ್ಲ ನಿಮ್ಮ ಅಳಿಯ ಅಂತ ಹೇಳಿ, ನೀವ್ಯಾಕೆ ಆ ಥರ ಹೇಳಿದ್ರಿ?
ನೀವು ಅತ್ತಿ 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 ಅಂತ ಕರಿತೀರಲ್ಲ, ಅದಕ್ಕೆ ನಿಮ್ಮ ಅಳಿಯ ಅಂತ ಹೇಳಿ ನಾನು.
ನಿಜ ಅದಕ್ಕೆ ಅಂದ್ರಿ? ನನಗೇನೋ ಆ ಥರ ಅನ್ನಿಸ್ತಿಲ್ಲ, ಏನೋ ಬೇರೆ ಐತೆ ಅಂತ ಅನ್ಸಕತ್ತೈತಿ. ಎದಕ್ಕಂದ್ರಿ ನೀವು ಕ್ಲಿಯರಾಗಿ ಹೇಳ್ಬೇಕು ನನಗೆ.
ಏನೂ ಇಲ್ಲ ಶಿವು, ಅದಕ್ಕೆ ಹೇಳಿದ್ದು. ನೀನು ಯಾಕೆ ಆ ಥರ ಎಲ್ಲ ತಿಳ್ಕೊಳ್ಳಕತ್ತಿ? ಹಾಂ, ನಾ ನೀ ನನಗೆ ಅತ್ತಿ ಅತ್ತಿ ಅಂತೀಯಲ್ಲ, ಅದಕ್ಕೆ ನಿಮ್ಮ ಅಳಿಯ ನಿಮ್ಮ ಅಳಿಯ ಅಂತ ಆಕಿ ಹಂಗ ಸ್ವಲ್ಪ ಜಾಸ್ತಿ ಇಂಥದ್ದು ಮಾತಾಡೋದು.
ಅತ್ತಿ, ನೀವು ನಿಜ ಹೇಳ್ರಿ, ಏನೋ ಮುಚ್ಚಿಡಾಕತ್ತೀರಿ. ಹಾಂ, ಇಲ್ಲಿ ಎಲ್ಲರೂ ಅಡ್ಡಾಡ್ತಾರೆ, ಯಾರಿಗಾರ ನೀವು ಮಾತಾಡಿಸಿ ಬಾ ಚಾ ಕುಡೀರಿ ಅಂತ ಏನಾರು ಅಂತೀರೇನ? ಇಲ್ಲ. ಹಾಂ, ನನಗೆ ನೀವು ಅಷ್ಟು ಚಂದ ಮಾತಾಡಿಸ್ತೀರಿ, ಚಾ ಕುಡಿ ಬಾರಪ್ಪ ಶಿವು ಅಂತೀರಿ. ಹಾಂ, ನಾ ಬರಲಿಲ್ಲ ಅಂದ್ರೆ ಯಾಕೆ ಬಂದಿಲ್ಲ ಅಂತ ಕೇಳ್ತೀರಿ. ಎದಕ್ಕೆ ಏನಂತ ನೀವು ಹೇಳಬೇಕು, ಏನೋ ವಿಷಯ ಐತಿ ಇಲ್ಲಿ.
ಹಾಂ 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 ಹಂಗೇನಿಲ್ಲ ಶಿವು, ಆ ಥರ ಏನೂ ತಿಳ್ಕೊಳಕ್ ಹೋಗ್ಬೇಡ. ಏನಪ್ಪ ನೀನಂದ್ರೆ ನನಗೆ ಒಂಥರ ಏನೋ ಪ್ರೀತಿ ಬರುತ್ತೆ, ಹಾಗಾಗಿ ಮಾತಾಡಿದೆ. ನೀ ಹಂಗೆಲ್ಲ ತಿಳ್ಕೊಳಕ್ ಹೋಗ್ಬೇಡ.
ಅತ್ತಿ, ನೀವ್ಯಾಕೆ ಅಷ್ಟೊಂದು ತೊದಲಿಸಿ ಹೆದರ್ಕೊಂಡು ಹೇಳಾಕತ್ತೀರಿ? ಆಶಕರ, ನೀವರ ಹೇಳ್ರಿ, ಇವತ್ತು ನೀವು ಹೇಳಬೇಕು.
ನಾನೇನು ಗೊತ್ತಾಯಪ್ಪ, ನಿಮ್ಮ ಅತ್ತಿಗೆ ಎಲ್ಲ ವಿಷಯ ಗೊತ್ತೈತಿ, ಕೇಳು. ಆ, ಕಮಲಕ್ಕ ಕೇಳಕತ್ತ ನೋಡಿ ಶಿವು, ಹೇಳು. ಆಶಿ, ಯವ್ವ ನೀನೇ ಹೇಳಕತ್ತಿಯಲ್ಲ, ಮೊದ್ಲು ಅವನಿಗೆ ಏನ ವಿಷಯ ಗೊತ್ತಾಗೈತೆ ಅನ್ಸಕತೈತಿ, ಹಂಗಾಗಿ ಅವ ಆಜ್ ಕೆರ್ಕಿ ಕೆರ್ಕಿ ಕೇಳಕತ್ತಾನ. ಸುಮ್ನಿರಲೇ, ನೀನು ಎಲ್ಲಾನು ಬಿಡಿಸಿ ಬಿಡಿಸಿ ಹೇಳಕತ್ತಿಯಲ್ಲ, ನಿಮ್ಮ ಅತ್ತಿಗೆ ಗೊತ್ತೈತಿ ಅಂತ ನೋಡು ಅಂತ. ಯವ್ವ ಏನ ಮಾಡ್ತೀರಿ ಇವತ್ತು?
ಅತ್ತಿ, ಈ ಕಡೆ ಹೊಳ್ರಿ, ಏನಂತ ನೀವು ಅವತ್ತು ಹೇಳಬೇಕು ನನಗೆ.
ಏನು ಹೇಳಪ್ಪ, ನನಗೇನೂ ಗೊತ್ತಿಲ್ಲ, ನೀನು ಯಾರಂತ ನನಗೆ ಗೊತ್ತೇ ಇಲ್ಲ. ಇಲ್ಲಿ ಬಂದ ಮೇಲೇನೆ ನಾನೇನು ನೋಡಿದ್ದು, ಅದಕ್ಕೆ ಮಾತಾಡ್ಸಿದೆ. ಏನೋ ಚಂದಾಗಿ ಮಾತಾಡಿಸ್ತೀಯಲ್ಲ ನೀನು, ಹಂಗೆ ನಾನು ಚಂದಾಗಿ ಮಾತಾಡ್ಸಿನಪ್ಪ. ಇದನ್ನ ಬಿಟ್ಟರೆ ಬೇರೆ ಏನೂ ಇಲ್ಲಪ್ಪ.
ಅತ್ತೀರ, ನೀವು ಹೇಳಾಕತ್ತಿಲ್ಲ, ಇರಲಿ. ಒಂದಲ್ಲ ಒಂದು ಸಾರಿ ಅದು ಹೊರಗೆ ಬರಲೇಬೇಕಾ, ನೀವೇನು ವಿಷಯ ಮುಚ್ಚಿಡಾಕತ್ತೀರಿ ಅನ್ನೋದು ಅವಾಗ ಗೊತ್ತಾಗುತ್ತಾ. ಈಗ ನಾನು ಹೊಲಕ್ಕೆ ಹೋಗ್ಬೇಕು, ಹೋಗ್ತೀನಿ ರೀ ಅತ್ತಿಯರ.
ಕಮಲಕ್ಕ ಹಂಗೆ ನಿಂತಿ ಹವಾರಿ ಈ ಕಡೆ ಹೊಳಿಲಿ. ಅಲ್ಲ ಆಶಿ, ನೀನು ಇನ್ನೊಂದು ಸ್ವಲ್ಪ ಏನಾರ ಬಾಯಿ ಬಿಟ್ಟಿದ್ದೆ ಅಂದ್ರೆ ಎಲ್ಲ ಶಿವಗ ಗೊತ್ತಾಗ್ಬಿಡ್ತಿತ್ತವ. ಎಲ್ಲಿ ಸುಮ್ಮನಿರ್ಬೇಕಿಲ್ಲ ಕಮಲಕ್ಕ, ಏನನ್ನೋದು ಹೇಳ್ಬಿಡ್ಬೇಕಿಲ್ಲ. ನೀ ಯಾಕೆ ಹೋಗಕತ್ತಿಲ್ಲ ತವ್ರ ಮನೆಗೆ, ಏನು ಏನಂತ ಅನ್ನೋದು ನಮಗೂ ಅದು ಹೇಳಕತ್ತಿಲ್ಲವ ವಿಷಯ. ಇವತ್ತು ನನಗೂ ಗೊತ್ತಾಕಿತ್ತು, ಅವ್ರಿಗೆ ಗೊತ್ತಾಕಿತ್ತು. ಅಂದ್ರೆ ಹೋಗಿ ಅವನು ಅವ್ರ ಮನ್ಯಾಗ ಕೇಳ್ತಿದ್ದ, ನಿನಗೂ ಒಂದು ದಾರಿ ಹಾಕಿತ್ತು. ಏನು ಬಿಡ ಕಮಲಕ್ಕ, ನೀನಂತರೂ ಬರೀ ಮುಚ್ಚ ಇಟ್ಕೊಳಕತ್ತೀಯವ.
ಹಾಂ, ಹಿಂಗೈತೆನಾ ಸಮಾಚಾರ? ನಾ ಹೋಗಿನ ಅಂತ ಹೇಳಿ ಮಾತಾಡಕತ್ತಾರ. ಹಾಂ, ಅಂದ್ರೆ ಇವರು ನನಗೆ ಅತ್ತಿನ ಆಗಬೇಕು ಅಂತ ನನಗೆ ಅನ್ಸಾಕತ್ತೈತಿ. ನಮ್ಮ ಅಪ್ಪನ ಒಂದು ಸರಿ ಜೊತೆಗೆ ಕರ್ಕೊಂಬರ್ತೀನಿ. ಅವಾಗ ಏನಾರ ಇವ್ರು ಹೊರಗೆ ನಿಂತಿದ್ರಂದ್ರೆ ಇವ್ರ ಮಕ್ಕದ ಲಕ್ಷಣ ಹೆಂಗೆ ಆಗುತ್ತೆ ಅನ್ನೋದು ನನಗೆ ಗೊತ್ತಾಗುತ್ತೆ, ಅದ್ರ ಮೇಲೆ ನಾ ತಿಳ್ಕೊತೀನಿ.
ನಡೀಲಿ ಒಳಗೆ ಹೋಗೋನು, ಮನ್ಸಿಗೆ ಒಂಥರ ಬೇಸರ ಆಗ್ತೈತಿ. ಕಮಲಕ್ಕ ಬ್ಯಾಸರ ಆಗೋದು ಅತ್ತಟ್ಟಿರ್ಲಿ, ಅಲ್ಲಿ ಕೆಲ್ಸಕ್ಕೆ ಹೋಗೋಣ ಅಂತ ಹೇಳಾಕಿ ಈಕಿ. ಮತ್ತೆ ಅದು ಸಂಬಂಧ ಬಂದ್ ನಾನು ಅಷ್ಟರಲ್ಲಿ ನೀವು ಮಾತಾಡ್ಕೊತ ನಿಂತಿರುವ, ನಾನು ಹಂಗ ಮರ್ತು ಮಾತಾಡ್ಕೊತ ನಿಂತೀನಿ. ನಡಿ ಹೋಗೋನು. ಆಕಿ ಗಂಗಾ ಹೇಳಕ್ ಹೇಳ್ ಕಳ್ಸ್ಯಾಳ, ಕರ್ಕೊಂಬರ್ರಿ ಅಂತಂದು. ಬಿಬಿ ಜನಗಿನೂ ಹೇಳು, ಪಾಪ ಮನೆ ಬಿಟ್ಟು ಹೋಗ್ಯಾವ ಅಂತ ಹೇಳಿ ಸಿಕ್ಕಾಪಟ್ಟೆ ಬೇಜಾರು ಮಾಡ್ಕೊಂಡಾಳ. ಆಕಿನ ಕರ್ಕೊಂಬರ್ರಿ ಹೋಗೋಣ್ರತ್ತ. ಮತ್ತೆ ಪಾರಕ್ಕೆ ಹೇಳಿ ಇಲ್ಲ? ಯಾವ ಹೇಳಿನೇ ಅವರ ಹೇಳ್ ಕಳ್ಸಿದ್ದು, ಜಲ್ದಿ ಕರ್ಕೊಂಬ ಅಂತ ಹೇಳಿ. ಅಲ್ಲಿ ರೋಡ್ನಾಗ ನಿಂತಿರ್ತೇವಿ ಬರ್ರಿ ಅಂತ ಹೇಳ್ಯಾರ, ನಡಿ ಹೋಗೋಣಂತ. ಅಲ್ಲಲ್ಲೇ ನಾವು ಬಂದೆ ಅವ್ರು ಇಲ್ಲ ಇಲ್ಲಲ್ಲ, ಎಲ್ಲಿದಾರ? ದೊಡ್ಡದಲ್ಲಿ ಆಲದ ಮರ ಐತಲ್ಲ, ಅಲ್ಲಿ ಮನೆಗೆ ಹೋಗೋ ರೋಡು, ಅಲ್ಲೇ ಬಂದು ನಿಂತ್ಕೊಂಡಿರ್ತೇವೆ ಬರ್ರಿ ಅಂದ್ರು. ಇಲ್ಲಿ ನೋಡಿದ್ರೆ ಯಾರೂ ಇಲ್ಲ. ಬರ್ತಿರ್ಬೇಕು ನಿಂದ್ರ ಕಮಲಕ್ಕ, ಯಾಕೆ ಅವಸರ ಮಾಡ್ತಿ?
ಹಾ ಶ್ರೀ ಕಮಲಕ್ಕನ್ ಕರ್ಕೊಂಡ್ ಬಂತ ನಾ ಹೇಳಿನಿ, ಇಲ್ಲೇ ಬಂದು ನಿಂತ್ಬಿಟ್ರಿ ರೋಡಿಗೇನಿ. ಗಂಗಾ ಹೇಳಿದ್ಲು, ನಾವು ಮುಂಚೆನೆ ಹೋಗಿ ಅಲ್ಲಿ ನಿಂತ್ಕೊಂಡಿರ್ತೇವೆ, ಕಮಲಕ್ಕನ್ ಕರ್ಕೊಂಡ್ ಬಾ ಅಂತೇಳಿ. ನಮ್ದ ಹೊತ್ತಾಗೈತೆ ಅಂತ ನಾ ಅಂತೇಳಿ, ನೀವೇ ಹೊತ್ತು ಮಾಡಕತ್ತೀರಲ್ಲ. ಬಂದಿರೇನು? ಯವ್ವ ನಮ್ದ ಹೊತ್ತಾತವ ಯವ್ವ. ಹಾಂ, ಬ್ಯಾಸ ಮಾಡ್ಕೋಬೇಡ್ರೆ. ಬೀಬಿನ ಕರ್ಕೊಂಡ್ ಬರೋಷ್ಟ್ರಲ್ಲೇ ಹೊತ್ತಾತ್ ನೋಡು. ಆಕಿ ನಮ್ಮ ಮಗ್ಗ ಅದನ್ನ ಮಾಡ್ಬೇಕು, ನಾ ಇದನ್ನ ಮಾಡ್ಬೇಕು, ತತ್ತಿ ಹುರಿದಿಡ್ಬೇಕು, ಸ್ವಲ್ಪ ನಿಂದರು ಸ್ವಲ್ಪ ನಿಂದ್ರು ಅಂತಂದು ಇಷ್ಟು ಹೊತ್ತು ಮಾಡಿದ್ ನೋಡುವ. ನಮ್ದಕ್ಕೆ ಅಡ್ಗೆ ಮಾಡಿ ಇಟ್ಟು ಬರ್ಬೇಕಲ್ಲ ಕಮಲಕ್ಕ, ನೀನೇ ಹೇಳು. ಹಾ, ನಾನು ಹಂಗ ಓಡ್ಕೊಂಡು ಓಡ್ಕೊಂಡು ಬರಕ್ಕಾಗತ್ತಾ? ಇಲ್ಲಿಕಂದ್ರೆ ನನ್ನ ಗಂಡ ನನ್ನ ಬಿಡ್ತಾನ. ಆಯ್ತು ಬಿಡು ಬಿಬಿ, ನಡ್ರಿ ಹೋಗೋಣ, ಹೊತ್ತಾಗತ್ತೆ. ಮತ್ತೆ ಅವ್ರ ಗೌಡ್ಶಣ್ಯರು ಏನಂತಾರ ಏನ. ನಿಮ್ಮ ನಾದ್ ನಿಲ್ಲೇ ನಿಂತ್ಬಿಟ್ಟಾರ, ಪ್ರತ್ಯಕ್ಷ ಆಗಿಬಿಟ್ಲಲ್ಲ ಇವತ್ತ. ಈಕಿನ ಮಕ ನೋಡಬಾರ್ದಂತೀನಿ, ಮತ್ತೆ ನೋಡೇ ಬಿಟ್ಟು ಹೋಗು. ನಡಿ ಆ ಕಡೆ ಸುಮ್ಮ ಮಾತಾಡ್ಲಾರ್ದ ಹೋಗೋಣಂತ. ಭಾಗೀರಥಿ ಅಕ್ಕರ, ಭಾಗೀರಥಿ ಅಕ್ಕರ, ಏನ್ ಮಾತಾಡ್ಸ್ಲಾರ ಹಂಗ ಹೊಂಟಿಲ್ಲ? ಏ ನಾನು ಮಾತಾಡ್ಸ್ಬೇಕ, ನೀನ್ ಮಾತಾಡ್ಸ್ಬೇಕ? ಹಾ, ನಾನ್ ನೋಡಿಲ್ರಿ, ನೀವು ಹಿಂಗ್ ಹೋದ್ರಲ್ಲ ಮುಂದಾದ ಅವಾಗ ನೋಡೇ ಮಾತಾಡ್ಸಿದೇನ್ರಿ. ಏ ಬ್ಯಾಸರ ಮಾಡ್ಕೋಬೇಡ್ರಿ ಗೌಡ್ಶಣ್ಯರ. ಏನಿದು ಗುಂಪು ಕಟ್ಟಿ ನಿಂತು ಬಿಟ್ಟಿರಿ? ಏನು ಸಂಘ ಮಾಡಕತ್ತೀರೇನ? ಹೋಗಿ ಅಲ್ಲಿ ಮನೆಗೆ ಮಾಡ್ಕೊರಿ, ಇಲ್ಲಿ ರೋಡ್ನಾಗ ಐತೆ ನಿಮ್ದು ಎಲ್ಲ ಮಾತುಕತೆ. ಏನು ಎಲ್ಲರೂ ಸೇರಿ ತಲೆ ಗುಡಿಸ್ಕೊಂಡು ನಿಂತೀರಿ? ಏನು ವಿಷಯ? ಏನ್ ನನ್ನ ಸಸಿ ಏನಾರ ತಯ್ಯ ತಕ್ಕ ತಕ್ಕ ತಯ್ಯ ತಕ್ಕ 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 ಅಂತ ಏನಾರ ಹಾಡ ಹಾಡ್ಕೊಂಡು ಡ್ಯಾನ್ಸ್ ಮಾಡ್ಬೇಕಂತ ಮಾಡ್ಯಾಳ ಇಲ್ಲಿ? ಅದಕ್ಕೆ ನೋಡಕ್ಕಂತೇಳಿ ರೆಡಿಯಾಗಿ ನಿಂತೀರೇನ ಎಲ್ಲರೂ? ಅದಕ್ಕಂತೂ ಏನು ಸ್ವಾದಿಲ್ಲ, ಬೆಂದಿಲ್ಲ. ಹಾ, ನೀವು ಆಕಿನ ಜೊತೆ ಸೇರಿ ನೀವು ಬೆಂದಿಲ್ಲ, ಹುಟ್ರು ಸರಿ ಅದಿರ. ಇವ್ರು ಯಾರು ಇಬ್ರು ಕೆಂಪನ್ ಸೀರೆ ಉಟ್ಕೊಂಡು ಬಂದು ನಿಂತಾರ ಇಲ್ಲಿ? ಹಾ, ಎರಡೆರಡು ಚಸ್ಮಾ ಹಾಕೊಂಡು. ಏಯ್, ನಿಮಗೂ ಏನು ಕೆಲಸ ಇಲ್ಲ, ಬಂದು ನಿಂತೀರ ಇವ್ರ ಜೊತೆಗೆ? ಹೇ ಮುದುಕಿ, ಏನ್ ಮಾತಾಡಕತ್ತಿ? ಸ್ವಲ್ಪ ಬಾಯಿ ಬಿಗಿಡೋದು ಮಾತಾಡು, ಯಾರಿಗಾರ ಅಂದಂಗ ನಮಗನ್ಬೇಡ ನೀನು. ಏನಂದೇವ ನಾಲ್ಕಣ್ಣಿಕ್ಕೆ? ಹಾ, ಏನು ನನಗ ನೀನು ಇಲ್ಲೇಕ್ ನಿಂತಿ ಹೋಗ್ ನೀ ಅಂತ ಹೇಳ್ತೀಯ? ದೊಡ್ಡವರು ಸಣ್ಣವರು ಅನ್ನೋದು ಕಿಮ್ಮತ್ತಿಲ್ಲ ನೀನು. ಎದಕ್ ನಿಂತಿ ಹೋಗು ಅಂತ ಹೇಳಿ ಅಂತೀಯಲ್ಲ, ನೀ ಯಾಕೆ ನಿಂತಿ ಇಲ್ಲಿ? ಏಯ್, ನಾನು ಹಂಗಂದಿಲ್ಲ ನಿನಗ, ನೀ ಯಾಕೆ ಹಿಂಗೆ ಮಾತಾಡಕತ್ತಿ ಅಂತ ಕೇಳಾಕತ್ತೀನಿ. ಏನ ಅನ್ನಕತ್ತಿಯಲ್ಲ, ಸ್ವಲ್ಪ ಜೋರಾಗ ಬೊಗಳು ಅಂದ್ರ ನನಗೂ ಗೊತ್ತಾಗುತ್ತೆ. ಅಲ್ಲೇ ಗುಣು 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 ಅನ್ಕೊಂಡ್ ನಿಂದ್ರಬೇಡ. ಯಾಕ ಅಜ್ಜಿ, ಏನು ಬೊಗಳು ಗಿಗಳು ಭಾಳ ಅನ್ನಕತ್ತಿಯಲ್ಲ, ಎದಕ್ಕೆ ಹೆಂಗ್ ಕಾಣಿಸುತ್ತ? ನಮ್ಮ ಊರಿಗೆ ಬಂದು ನಮ್ಗ ಜೋರ್ ಮಾಡ್ತೀಯ ನೀನು? ಏನೋ ನನ್ನ ಜೊತೆ ಬಾ, ನಮ್ಮ ಮನೆ ಕೆಲಸ ಮಾಡಕತ್ತಿ ಅಂತಂತೀಯ? ಹಾ, ಏನ ಹೆಂಗ್ ಕಾಣಿಸುತ್ತ? ನಿಮ್ಮ ಮನೆಗೆ ಬಂದು ನಾನೇ ಕೆಲಸ ಮಾಡ್ಬೇಕು? ನನಗ ನನ್ನ ಮಗ ನನ್ನ ಸಸಿ ಅದಾರ ಕೆಲಸ ಮಾಡಿ ತಂದು ಹಾಕಾಕ, ನನಗದ್ರ ಅವಶ್ಯಕತೆ ಇಲ್ಲ. ನೀನೇ ಬಾ ನಮ್ಮ ಮನೆಗೆ ಕೆಲಸ ಮಾಡಕತ್ತಿ. ಕಮಲಕ್ಕನ ಏನಿಗೆ ಸರಿಯಾಗಿ ಮಾಡ್ತಾಳ ನಮ್ಮ ಅತ್ತೆ, ಮಾಡ್ಲಿ ಮಾಡಿ. ಏ ಮುದುಕಿ, ನಾ ಏನು ಹೇಳಕತ್ತೀನಿ, ನೀ ಏನು ತಿಳ್ಕೊಳಕತ್ತಿ? ನಮ್ಮ ಮನೆಗೆ ನಿನ್ನೆ ಕರೀಲಿ ಕೆಲ್ಸಕ್ಕೆ, ನನಗೆ ರಗಡ್ ಮಂದಿ ಅದಾರ ಕೆಲಸ ಮಾಡೋರು. ಏನೋ ನಮ್ಮ ಮನೆಗೆ ಬರ್ತೀಯ ಕೆಲಸ ಮಾಡಕ? ಬಾ ಬಾ, ಭಾಳಸು ಮುಸ್ರಿ ಬಿದ್ದಾವ, ಹಂಗ ಬಿಟ್ಟು ಬಂದ್ಬಿಟ್ಟಾಳ. ಮುಸ್ರಿ ತಿಕ್ಕಿ ಕಸ ಗುಡಿಸಿ ಒಂದೆರಡು ಬಟ್ಟೆ ಅದಾವು ತೊಳೆದು ಹಾಕಿ ಹೋಗಕತ್ತಿ. ಬಾ ನೋಡ, ಐವತ್ತು ರೂಪಾಯಿ ಅಷ್ಟ ಕೊಡ್ತೀನವ, ನಮ್ಗೆ ಅದಕ್ಕಿಂತ ಜಾಸ್ತಿ ಕೊಡಕ್ಕಾಗಂಗಿಲ್ಲ. ಇವ್ರು ನಮ್ಗೆ ಜಾಸ್ತಿ ಖರ್ಚಿಗೂ ಕೊಡಂಗಿಲ್ಲ, ನನಗೊಂದು ಕೆಲಸ ಉಳಿಸ್ದಂಗಾಗತ್ತೆ. ಬಾ ಬಾ. ಭಾಗೀರಥಿ, ಈಕಿಗೆ ಕಿವಿ ಕೇಳಂಗಿಲ್ಲ ಅನ್ಸುತ್ತ. ಈ ಕಿವುಡ್ ಮುದುಕಿ ಜೊತೆ ಏನ್ ಮಾತು, ನಡಿ ಹೋಗೋಣ. ಕಿ ಹತ್ರ ಹೋಗಿ ಹೇಳ್ತೀನಿ ನಾನು, ಈ ಊರ ಗೌಡ್ ಶಣಿದೀನಿ ಅಂತ ಹೇಳಿ ಹತ್ರ ಹೋಗಿ ಹೇಳ್ತೀನಿ ಅಂದ್ರೆ ಹೇಳಿ ಹೊಕ್ಕಿನಿ.
ಅಜ್ಜಿ, ನನಗ ಏನು ಕಡಿಮೆ ಇಲ್ಲ. ನಿಮ್ಮ ಮನೆಗೆ ನನ್ನ ಕೆಲ್ಸಕ್ಕೆ ಬರೋ ಅವಶ್ಯಕತೆ ಇಲ್ಲ. ನಮ್ಮ ಮನೆಗೆ ನೀ ಕೆಲ್ಸಕ್ಕೆ ಬರಬೇಡ. ನಾನು ಗೌಡ್ಶಾಣಿದೀನಿ, ಏನು ಗೊತ್ತಾತಿಲ್ಲ? ನಮ್ಮ ಊರಿಗೆ ನೀವು ಬಂದವರು. ಏನು ಮಾತಾಡ್ತಿ? ಸ್ವಲ್ಪ ನೆಟ್ಟಗ ಮಾತಾಡೋದು ಕಲಿ ಯವ್ವ. ಸ್ವಲ್ಪ ದೂರ ನಿಂತು ಮಾತಾಡು. ಏನು ಮ- ಬಾಯಿಗೆ ಇಟ್ಟು ಹೊಲಸು ನಾರ್ತಾವು, ಏನು ಹಲ್ಲ ತಿಕ್ಕೊಳಂಗಿಲ್ಲ ಅನ್ಸತ್ ನೀವೆಲ್ಲ. ಹಿಂಗ್ಯಾಕೆ ಬಂದು ಕಿವ್ಯಾಗ ಬಂದು ಒದರಿ ನಿನ್ನ ಬಾಯಿ ಹೊಲಸು ನಾತ್ ಗೊತ್ತಾ ನನಗೆ? ನಾ ನೋಡಿದ್ರ ಎರಡೆರಡು ಹೊತ್ತು ಮೂರು ಮೂರು ಹೊತ್ತು ಹಲ್ ತಿಕ್ಕೊಳಕಿ ನೀವು ಹೊಲಸು ಬಾಯಿ ತಂದು ಮುಂದಿಟ್ಟು ಮಾತಾಡಕತ್ತೀರಲ್ಲ, ಸ್ವಲ್ಪ ನಿಮಗೆ ಏನಾರ ಮಾನ ಮರ್ಯಾದೆ ಐತೆ? ದೂರ ನಿಂತ್ಕೋ. ನೀ ಗೌಡ್ ಇದ್ರೆ ಏನಾತು? ಹಲ್ ತಿಕ್ಕೋ ಮೊದಲು. <laughs> ಕಮಲಕ್ಕ, ನಿಮ್ ಮೈನಿದು ಮಾನ ಮರ್ಯಾದೆ ಎಲ್ಲ ಕಡಲು ಸುಮ್ಮನಿರ್ಲೇ ಆಸಿ.